ನಮಸ್ಕಾರ ಕರುನಾಡು, ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಲ್ರೆಡಿ ತಮ್ನೇಲ್ ಕಂಡ ನಿಮ್ಗೆ ಗೊತ್ತಾ ಇರತ್ತೆ ಎಂತ ಮ್ಯಾಟ್ರ್ ಅಂತ. ಈ ಮ್ಯಾಟ್ರ್ ಅದ್ ಯಾವತ್ ಗೊತ್ತಾ, ನಾವು ಅವತ್ತು ಶಿವಗಂಗೆ ಅಂತ ಒಂದು ಪ್ಲೇಸ್ ಅನ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಯ್ತಲ್ಲ, ಅವತ್ತು ಎಂತ ಆಯ್ತಂದ್ರೆ ಇಲ್ಲಿಂದ ಆಲ್ಮೋಸ್ಟ್ ಅದು ಕೋಲಾರ ಬಸ್ ಸ್ಟ್ಯಾಂಡಿಗೆ ಹೋಗಿ ನಾವ್ ಅಲ್ಲಿಗೆ ಹೋಗ್ಬೇಕಿತ್ತ. ಆ ಪ್ಲೇಸಿಗೆ ಕೋಲಾರ ಬಸ್ ಸ್ಟ್ಯಾಂಡಿಗೆ ಹೋಯ್ತು. ಇಲ್ಲಿಂದ ನಾನೊಂದು ವಿಡಿಯೋ ಕ್ಲಿಪ್ ಆಡ್ ಮಾಡ್ತೆ ಅಥವಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೆ. ವಿಡಿಯೋ ಕ್ಲಿಪ್ ಅದ್ರದ್ದಿಲ್ಲ. ನಾವು ಆ ರಿಕ್ಷಾದ ಹಿಂದ್ಗಡೆ ಕೂಕ್ ಹೋಗುತ್ತಲ್ಲ, ಆ ತರ ಗಮ್ಮತ್ ಮಾಡ್ಕೊಂಡು ನಾನು ಫ್ರೆಂಡ್ ಕಾರ್ತಿಕ್ ಕೂತ್ಕೊಂಡು ಹೋಯ್ತ. ಕೂತ್ಕೊಂಡು ಹೋಗಿ ನನ್ ಕಿಸೆಯಲ್ಲಿ 200 rupees already cash ಇತ್ತು. Mobile back cover ಅಲ್ಲಿ 900 ರುಪೀಸ್ ಇತ್ತು. ನಾನೆಂತ ಅನ್ಸ್ಕೊಂಡೆ ಅಂದ್ರೆ 200 ರುಪೀಸ್ ಕೊಡುವ, 900 ರುಪೀಸ್ ಕೊಡಬೇಡ, ಅದು ಇಟ್ಕೊಂಡಿರು ಅನ್ಸ್ಕೊಂಡೆ. ಆಮೇಲೆ ಅಲ್ಲಿಂದ ಎಳ್ದು ರಿಕ್ಷಾ ಎಲ್ಲ ರಿಟರ್ನ್ ಹೋಯ್ತು. ಆಮೇಲೆ ರಿಟರ್ನ್ ಹೋಗಿ ಅದ್ರ ಮೇಲೆ ನಾನು ಮೊಬೈಲ್ ಇವನ ಹತ್ರ ಕೇಂಡೆ, ಮೊಬೈಲ್ ನಿನ್ನ ಹತ್ರ ಇತ್ತ ಅಂತ ನಂದು. ಅವ್ನು ಹೇಳ್ದೆ, ಇಲ್ಲ ನಿನ್ನ ಹತ್ರನೇ ಇತ್ತಲ್ಲ. ಆಮೇಲೆ ಫುಲ್ ಹುಡುಕಿ ನೋಡಿದ್ರೆ ಎಲ್ಲಿ ನೋಡಿದ್ರು ಮೊಬೈಲ್ ಇಲ್ಲ. ಕಾಲ್ ಮಾಡಿದ್ರೆ ರಿಂಗ್ ಆತಿತ್ತು. ಆಮೇಲೆ ಫುಲ್ ಹುಡುಕಿ ಕಾಲ್ ಮೇಲೆ ಕಾಲ್, ಆಲ್ರೆಡಿ ವಿಡಿಯೋ ಮಾಡೋಕೆ ಲೊಕೇಶನ್ 3 ಕಿಲೋಮೀಟರ್ ಇತ್ತು ಅಷ್ಟೇ. ಎಂತ ಮಾಡೋದು ಗೊತ್ತಿಲ್ಲ, ಮೊಬೈಲ್ ಕಳೆದೋಯ್ತಲ್ಲ ಅಂತ ಒಂದ್ ತಲೆ ಬಿಸಿ ಆಯ್ತು. ಆಮೇಲೆ ಸೀದಾ ಕಾಲ್ ಮೇಲೆ ಕಾಲ್ ಮಾಡುತ್ತೆ ರಪ್ಪ ಅಲ್ಲಿಂದ ಕೋಲಾರಕ್ಕೆ. ಅಲ್ಲಿಂದ ಕೋಲಾರಕ್ಕೆ ದೂರ ಇಲ್ಲ. ಕೋಲಾರ ಅಂದ್ರೆ ನಮ್ದು ಇದಕ್ಕೆ ಮೆಡಿಕಲ್ ಕಾಲೇಜಿಗೆ ನಾವಿಪ್ಪು ಲೊಕೇಶನ್. ನಾವು ಇವ ಹೇಳ್ದ, ಮನೆಗೆ ಇರ್ಬೋದು ಮಗ, ನೀ ಮನೆಗೆ ಬಿಟ್ಟಿದ್ದೆ. ನಾ ಹಂಗ್ ಗೊತ್ತಿತ್ತು ಕೆಳಗ್ ತಂದದ್ದು. ನಾ ಹೇಳ್ದೆ, ಮಗ ಇಲ್ಲ ಮಗ, ಮನೆಗೆ ಬಿಡ್ಲಾ ಅಂದ್ರೆ ರೂಮಂಗ್ ಬಿಡ್ಲಾ, ನಾ ತಂದಿದ್ದೆ ಅಮ್ನಿ. ಆಮೇಲೆ ಕಾಲ್ ಮಾಡಿ ಕಾಲ್ ಮಾಡಿ ಆಮೇಲೆ ನಾ ಮನೆ ದೇವರಿಗೆಲ್ಲ ಬೇಡ್ಕೊಂಡೆ, ದೇವ್ರೇ ಒಂದ್ಸರಿ ಮೊಬೈಲ್ ಸಿಕ್ಕಲಿ ಅಂತ. ಅದು ಐಫೋನ್ ಅಲ್ಲ, ತುಂಬಾ ಕಾಸ್ಟ್ಲಿ. ಅದ್ರ ಫೋನ್ ಹಾಪ್ಕಿಂತ ಹೆಚ್ಚೆ ನಮ್ ಡಾಕ್ಯುಮೆಂಟ್, ನಂದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ ಇದೇ ಮೊಬೈಲ್ ಹಂಗಿತ್ತು. ಬೇರೆ ಮೊಬೈಲ್ ಹಂಗ್ ಲಾಗಿನ್ ಇಟ್ಕೊಳ್ಳ ನಾನು. ಆರೆ ನಾನು ಇಷ್ಟು ದಿನ ಕಷ್ಟಪಟ್ಟದ್ದು ಎಲ್ಲದು ಹೊತ್ತಂತ. ಆಮೇಲೆ ಅಂತ ಆಮೇಲೆ ಲಾಸ್ಟ್ ನಂದು ಇನ್ನೊಂದು ಮೊಬೈಲ್ ಇತ್ತು ವಿವೋ, ಅದ್ರಂಗ್ ಕಾಲ್ ಮಾಡಿ ಕಾಮ್ಕು ಪಿಕ್ ಮಾಡ್ದ. ಕಾಮ್ಕೋರ ಅದ್ ರಿಕ್ಷಾದಂಗೆ ಇತ್ತಂಬ್ರ, ರಿಕ್ಷಾದಂಗೆ ಇತ್ತಂತ. ಆಮೇಲೆ ಎಂತ ಮಾಡ್ತೇವೆ ನಾವು ಅಲ್ಲಿಂದ ಇನ್ನೊಂದು ರಿಕ್ಷಾ ಇಟ್ಕೊಂಡು ನೀವ್ ಎಲ್ಲಿದ್ರಿ ಅಂತ ಬಂತ. ಆಮೇಲೆ ಅಲ್ಲಿ ಮಿಡ್ಲ ಹಂಗೆ ಒಂದು ಅರ್ಧ ದೂರ ಹೋಗ್ತಿ ಆ ರಿಕ್ಷಾದವನ್ ಸಿಕ್ಕಿ ಕೈ ಮಾಡ್ದ. ನಾನ್ ಹೊಯ್ಕಿದ್ದಿತ್ತು ರಿಯಲ್ಲ ಯಾವ ಮೊಬೈಲ್ ತಕಂಕೆ. ಆಮೇಲೆ ನಾನು ಇಲ್ಲ ಕಾರ್ತಿಕ್ ಹೋದ. ಅವ ಎಂತ ಮಾಡ್ದ, ಮೊಬೈಲ್ ಬ್ಯಾಕ್ ಕವರ್ ಹಂಗೆ ದುಡ್ಡು ತೆಗ್ದ, ಮೊಬೈಲ್ ವಾಪಸ್ ಕೊಟ್ಟ. ಅಯ್ಯೋ ನಾನ್ ರಿಟರ್ನ್ ಹೋಯ್ಕೆಂಬ ಅಂತ ಅವನು ಅಲ್ಲಿಂದ ಓಡಿ ಹೋಯ್ತು ವಾಪಸ್. ಮೊಬೈಲ್ ಸಿಕ್ತ, ದುಡ್ಡು ಹೋಯ್ತು. ಆಮೇಲೆ ಮಾರನೇ ದಿನ ವಾಪಸ್ ಇಲ್ಲ ಕಾಲೇಜ್ ಹತ್ರ ಸಿಕ್ಕು ಅವನ ಹತ್ರ ಅಂತ, ದುಡ್ಡಿರ್ಲಿ ನಂಗ್ ಗೊತ್ತಿಲ್ಲ, ನಾನ್ ಕಾಮ್ತಿ ಮೊಬೈಲ್ ಮಾತ್ರ ಇತ್ತು, ದುಡ್ಡಿರ್ಲಿಲ್ಲ ಅಂದ. ಹಂಗಾರೆ ಮೊಬೈಲ್ ಸಿಗ್ದ ನೀ ದುಡ್ಡು ಸಿಕ್ಕಿಪ್ಪದಿಲ್ಲ. ಆಮೇಲೆ ಮೂಡೆಲ್ಲ ಹಾಳಾಯ್ತಾ, ಎಂದಕಂದ್ರೆ ಮೊಬೈಲ್ ಎಲ್ಲ ಕಳೆದು ರಿಟರ್ನ್ ಸಿಕ್ಕದಲ್ಲ.
ಸಾಕು ಮಾರ, ಸೀದಾ ಎತ್ಕೊ ಹಾಪ ಅನ್ಸ್ತ. ಆದ್ರೂ ಇತ್ತಲ್ಲ, ದೇವಸ್ಥಾನಕ್ಕಂತ ಹೊರಟಾಯ್ತಲ್ಲ ಎಕ್ಸ್ಪ್ಲೋರ್ ಮಾಡೋಕೆ. ಆಮೇಲೆ ಸೀದಾ ಎತ್ಕೋ ಎಕ್ಸ್ಪ್ಲೋರ್ ಮಾಡ್ತೆ. ಆಮೇಲೆ ಅಲ್ಲಿಂದ ಎಕ್ಸ್ಪ್ಲೋರ್ ಮಾಡ್ರ ಮೇಲೆ ಒಂದ್ ಸ್ವಲ್ಪ ಆ ದೇವಸ್ಥಾನಕ್ಕೆಲ್ಲ ಮೈಂಡ್ ಸೆಟ್ ಎಲ್ಲ ಸರಿ ಆಯ್ತು. ಇದೊಂದು ನಿಮ್ಮ ಹತ್ರ ಶೇರ್ ಮಾಡ್ಕಂತ ಇದ್ದಿ. ನಿನ್ನೆ ವಿಡಿಯೋದಂಗ್ ಮಾಡ್ತಿದ್ದೆ, ಅದು ಸರಿ ಆತಿಲ್ಲ, ಅದಕ್ಕೂ ಇದಕ್ಕೂ ಕನೆಕ್ಟ್ ಇದ್ದಿಲ್ಲಲ್ಲ, ಅದಕ್ಕೋಸ್ಕರ ಇದೊಂದು ಎಕ್ಸ್ಟ್ರಾ ವಿಡಿಯೋ ಮಾಡಿದೆ. ಮತ್ತೊಂದ್ ಎಂತ ಅಂದ್ರೆ, ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು, ನೀವು ಯಾವ ತರ ವಿಡಿಯೋಸ್ ಇಷ್ಟಪಡ್ತೀರಿ ಅಂತ ಒಂದು ಕಮೆಂಟ್ ಹಾಕಿ. ಅಂತ ವಿಡಿಯೋ ಚಾಲೆಂಜಿಂಗ್ ಆದ್ರೂ ಓಕೆ, ನಾರ್ಮಲ್ ವಿಡಿಯೋಸ್ ಆದ್ರೂ ಓಕೆ, ಅಥವಾ ಯಾವ್ದಾದ್ರು ನಿಯರ್ ಬೈ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋದಾದ್ರು ಓಕೆ, ಮಾಡುವ. ತುಂಬಾ ಸಪೋರ್ಟ್ ತೋರಿಸ್ತಿದ್ರಿ ಯೂಟ್ಯೂಬ್ ಹಂಗೆ, ಇನ್ಸ್ಟಾಗ್ರಾಮ್ ಹಂಗೆ ಸೊ ಅಡ್ಡಿಲ್ಲ, ಇನ್ನು ಇನ್ನು ತೋರಿಸಿ. ನಮ್ ಕಂಟೆಂಟ್ ಸಹ ಇನ್ನು ಇನ್ನು ಒಳ್ಳೆ ತಪ್ಪು ಶುರು ಮಾಡುತ್ತೆ. ಮತ್ತೆ ಮುಂದಿನ ವಿಡಿಯೋದಂಗೆ ಸಿಗುವ. ಬಾಯ್ ಬಾಯ್.